ಅಭಯ್ ಸಿಂಹ ಪಾರ್ಟ್ 3. ಸಭಾಂಗಣದ ವಾತಾವರಣ ಇನ್ನೂ ತಣ್ಣಗಾಗಿರಲಿಲ್ಲ. ಅಭಯ್ ಸಿಂಹ ತನ್ನ ಕುರ್ಚಿಯಲ್ಲಿ ಕುಳಿತು ಬೆರಳುಗಳನ್ನ ಒಂದಕ್ಕೊಂದು ಹಿಸುಕಿಕೊಳ್ತಾ ಇದ್ದ. ಅವನ ಮೆದುಳು ಮಿಂಚಿನ ವೇಗದಲ್ಲಿ ಕೆಲಸ ಮಾಡ್ತಿತ್ತು. ನನ್ನನ್ನೇ ಕಟ್ಟಿಹಾಕಲು ನೋಡ್ತಿದ್ದೀಯಾ ಅಪ್ಪ ಎಂದು ಮನಸ್ಸಿನಲ್ಲೇ ಅಬ್ಬರಿಸ್ತಿದ್ದ. ಇತ್ತ ಅಜ್ಜ ವಿಶ್ವನಾಥ್ ಹಳೆಯ ಮಹಲಿನ ಹಜಾರಕ್ಕೆ ಪ್ರವೇಶಿಸಿದ್ರು. ಅಲ್ಲಿ ಆಗಲೇ ಗುರುದೇವನ ಮೊದಲ ಸಂಸಾರ ಸಭೆ ಸೇರಿತ್ತು. ವಿಶ್ವನಾಥ್ ಬರುತ್ತಿದ್ದಂತೆ ಅಲ್ಲಿನ ಹರಟೆ, ನಗು ಎಲ್ಲವೂ ನಿಂತು ಸ್ಮಶಾನ ಮೌನ ಅನ್ನೋದು ಆವರಿಸಿತ್ತು. ವಿಶ್ವನಾಥ್ ಗಾಂಭೀರ್ಯದಿಂದ ತಮ್ಮ ಪೀಠದ ಮೇಲೆ ಕುಳಿತುಕೊಂಡಿದ್ರು. ಏನಾಯ್ತು ಸಾವಿತ್ರಿ, ಯಾಕೆ ಎಲ್ಲರೂ ಮೌನವಾಗಿದ್ದೀರಿ? ಇವತ್ತು ಆಫೀಸಿನಲ್ಲಿ ನಡೆದ ನಾಟಕದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ವಿಶ್ವನಾಥ್ ಮೃದುವಾಗಿ ಕೇಳಿದ ತೀಕ್ಷ್ಣವಾಗಿ ಕೇಳಿದ್ರು. ಸಾವಿತ್ರಿ ತಡವರಿಸುತ್ತಾ ಅಂದ್ಲು, ಅದು ಅದು ಅಜ್ಜಯ್ಯ, ಆ ಅಭಯ್ ಇದ್ದಾನಲ್ಲ, ಅವನಿಗೆ ಈ ಆಸ್ತಿಯನ್ನ ಕೊಡೋದು ಎಷ್ಟು ಸರಿ? ಅವನು ಕೇವಲ ರಕ್ತಕ್ಕೆ ಹುಟ್ಟಿದವನಷ್ಟೇ ಹೊರತು ಈ ಮನೆತನದ ಸಂಪ್ರದಾಯಕ್ಕೆ ಅಲ್ಲವಲ್ಲ. ವಿಶ್ವನಾಥ್ ಜೋರಾಗಿ ನಕ್ರು. ನನ್ನ ಮಗ ಯಾರ ಜೊತೆ ಬದುಕಿದ್ದ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರಿಗೆ ಜನ್ಮ ನೀಡಿದ್ದಾನೆ ಅನ್ನೋದು ಮುಖ್ಯ. ಅಭಯ್ ನನ್ನ ಮೊಮ್ಮಗ ಅನ್ನೋ ಸತ್ಯ ಬದಲಾಗಲ್ಲ ಸಾವಿತ್ರಿ. ಆದರೆ ಅವನಿಗೆ ಆಸ್ತಿ ಹೋದ್ರೆ ನಮ್ಮ ಮಕ್ಕಳ ಗತಿ ಏನು ಎಂದು ಸಾವಿತ್ರಿ ಹಠವನ್ನ ಹಿಡಿದಿದ್ಲು. ತಕ್ಷಣ ಸತ್ಯದೇವನ ಪತ್ನಿ ನೀಲಾಂಬರಿ ಎದ್ದು ನಿಂತ್ಲು. ಅವಳಿಗೆ ತನ್ನ ಗಂಡನ ಯೋಗ್ಯತೆ ಚೆನ್ನಾಗಿಯೇ ಗೊತ್ತಿತ್ತು. ಯಾಕೆ ಅಜ್ಜಯ್ಯ, ಸತ್ಯದೇವ್ ಕೂಡ ಕಂಪನಿಯನ್ನ ಚೆನ್ನಾಗೇ ನೋಡ್ಕೊಳ್ತಿದ್ದಾರೆ ಅಲ್ವಾ? ವಿಶ್ವನಾಥ್ ಅವಳನ್ನೊಮ್ಮೆ ವ್ಯಂಗ್ಯವಾಗಿ ನೋಡಿ ಅಂದ್ರು. ಹೌದು ನೀಲಾಂಬರಿ, ಅವರು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅಂದ್ರೆ ಕಂಪನಿಯ ಷೇರುಗಳು ದಿನದಿನಕ್ಕೆ ಪಾತಾಳಕ್ಕೇನೆ ಇಳೀತಾ ಇವೆ. ನೀನೊಬ್ಬಳು ಮದುವೆಯಾಗಿ ಬಂದ ಮೇಲೆ ಸ್ವಲ್ಪ ಬುದ್ಧಿ ಹೇಳಿದ್ದಕ್ಕೆ ಕಂಪನಿ ಇಷ್ಟಾದ್ರೂ ಉಳಿದಿದೆ. ಇಲ್ಲಿಯವರೆಗೆ ನಿನ್ನ ಪ್ರತಿಭೆಯನ್ನ ನಾನು ಒಪ್ಕೊಳ್ತೀನಿ. ನೀಲಾಂಬರಿ ಮುಖದಲ್ಲಿ ಹೆಮ್ಮೆಯ ನಗು ಮೂಡಿತ್ತು. ವಿಶ್ವನಾಥ್ ಯಾರನ್ನೂ ಅಷ್ಟು ಸುಲಭವಾಗಿ ಹೊಗಳುವವರಲ್ಲ. ಆದರೆ ಮರುಕ್ಷಣವೇ ವಿಶ್ವನಾಥ್ ಮಾತು ಕೂಡ ಬದಲಾಯಿಸಿದ್ರು. ಆದರೆ ನಿಮ್ಮ ಈ ಆಟ ನಡೆಯಲ್ಲ. ನನ್ನ ಲೆಕ್ಕಾಚಾರದ ಪ್ರಕಾರ ಮುಂದಿನ 2 ವರ್ಷಗಳಲ್ಲಿ ನಿಮ್ಮ ಆಸ್ತಿ ಅರ್ಧದಷ್ಟು ಕಡಿಮೆಯಾಗೋದು ಗ್ಯಾರಂಟಿ. ಇಡೀ ಸಭೆ ಆಘಾತಕ್ಕೊಳಗಾಯಿತು. ವಿಶ್ವನಾಥ್ ಅವರ ಮಾತು ಎಂದಿಗೂ ಸುಳ್ಳಾದದ್ದಿಲ್ಲ. ಸತ್ಯದೇವನ ತಂಗಿ ಸತ್ಯಭಾಮ ದನಿ ಎತ್ತಿದ್ಲು. ಅಜ್ಜಯ್ಯ, ಅಭಯ್ ಮುಂದೆ ಸ್ಪರ್ಧಿಸೋದು ಅಷ್ಟು ಸುಲಭದ ಮಾತಲ್ಲ. ಅವನು 18ನೇ ವಯಸ್ಸಿಗೆ ವಿದೇಶಕ್ಕೆ ಓಡಿಹೋದ. ಹೋಗಿ ಅಷ್ಟು ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿದ್ದಾನೆ. ಆದರೆ ಅವನ ಪ್ರತಿಭೆ ಸಾಮಾನ್ಯದದ್ದಲ್ಲ. ಅವನನ್ನು ಎದುರಾಕೊಂಡ್ರೆ ನಮಗೆ ಉಳಿಗಾಲ ಇಲ್ಲ. ಸತ್ಯದೇವ್ ಅವನಿಗೆ ಸರಿಸಾಟಿಯಲ್ಲ.
ಸತ್ಯದೇವ್ ಸಿಟ್ಟಿನಿಂದ ತಂಗಿಯನ್ನ ನೋಡ್ತಾ ಇದ್ದಾನೆ. ನೀನು ಯಾರ ಪರ ಮಾತಾಡ್ತಿದ್ಯಾ, ಅವನೋ ಅಥವಾ ನಾನೋ? ನಾನು ಸತ್ಯದ ಪರ ಅಣ್ಣ. ಪ್ರತಿಭೆ ಇರೋರು ಮಾತ್ರ ಈ ಕಾಲದಲ್ಲಿ ಉಳಿಯೋಕೆ ಸಾಧ್ಯ, ಅದನ್ನು ಬೆಳೆಸ್ಕೊಂಡು ಹೋಗೋಕ್ಕೂ ಸಾಧ್ಯ, ಸತ್ಯಭಾಮ ಕಟುವಾಗಿ ಹೇಳಿದ್ಲು. ಅವಳು ಅಭಯ್ನನ್ನ ನೋಡಿದಾಗ ತನ್ನ ಅಜ್ಜನನ್ನೇ ನೋಡುತ್ತಿರುವಂತೆ ಆಕೆಗೆ ಭಾಸವಾಗ್ತಿತ್ತು. ವಿಶ್ವನಾಥ್ ಎದ್ದು ನಿಂತು ಅಂದರು, ಸರಿ, ಈಗ ಉಯಿಲಲ್ಲಿರುವಂತಹ ಷರತ್ಗೆ ಅಭಯ್ ಒಪ್ತಾನಾ? ನಿಮಗೇನನ್ಸುತ್ತೆ ಅಂತ. ಖಂಡಿತ ಇಲ್ಲ, ಸಾವಿತ್ರಿ ಮತ್ತು ಸತ್ಯದೇವ್ ಏಕಕಾಲಕ್ಕೆ ಅಂದರು. ಅವನಿಗೆ ಸಂಬಂಧಗಳ ಬೆಲೆಯೇ ಗೊತ್ತಿಲ್ಲ. ಅಂಥವನು 3 ವರ್ಷಗಳ ಕಾಲ ಇಲ್ಲಿರಬೇಕು ಅಂದರೆ ಖಂಡಿತ ಒಪ್ಪಕ್ಕಾಗಲ್ಲ. ಹಾಗಾಗಿ ಆಸ್ತಿ ಖಂಡಿತ ನಮಗೇ ಸಿಕ್ಬಿಡುತ್ತೆ ಎಂದು ನೀಲಾಂಬರಿ ಆಶಾವಾದದಿಂದ ಹೇಳಿದ್ಲು. ವಿಶ್ವನಾಥ್ ಮುಗುಳ್ನಗುತ್ತಾ ಹೊರಟರು. ಒಂದು ನೆನಪಿಡಿ, ಅವನಿಗೆ ಪ್ರೀತಿ ಗೊತ್ತಿಲ್ಲದಿರಬಹುದು, ಆದರೆ ಹಣ ಮತ್ತು ಅಧಿಕಾರ ಹೇಗೆ ಪಡೆದುಕೊಳ್ಳಬೇಕು ಅಂತ ತುಂಬ ಚೆನ್ನಾಗಿಯೇ ಗೊತ್ತು ಅಂತ. ಅದೇ ಸಮಯಕ್ಕೆ ಆಫೀಸ್ನಲ್ಲಿ ಅಭಯ್ ಸಿಂಹ ತನ್ನ ಮುಂದೆ ಇರುವಂತಹ ಫೈಲನ್ನು ನೋಡ್ತಿದ್ದ. ನನ್ನನ್ನೇ ಸೆರೆ ಹಿಡಿಯೋಕೆ ನೀವು ಈ ಜಾಲ ಎಣೆದಿದ್ದೀರಿ ಅಲ್ವಾ ವಿಶ್ವನಾಥ್ ಸರ್? ಅಭಯ್ ಕುಹಕದ ನಗುವನ್ನು ನಗ್ತಾ ಇದ್ದಾನೆ. ಆದರೂ ಅವನ ಕಣ್ಣುಗಳಲ್ಲಿ ಯುದ್ಧವನ್ನು ಗೆದ್ದಂತಹ ಉನ್ಮಾದವಿತ್ತು, ಖುಷಿಯಿತ್ತು. ಆ ಷರತ್ತಿನ ಪ್ರಕಾರ ಅವನು ಆ ಮನೆಯಲ್ಲೇ ಇರಲೇಬೇಕಾಯಿತು, ಧನ್ಯಾಳ ಜೊತೆ ಇರಲೇಬೇಕಿತ್ತು. ಸರಿ, ಆಟ ಈಗ ಶುರುವಾಗಿದೆ. ಅಭಯ್ ಕೈ ಅಲುಗಾಡದಂತೆ ಆ ಒಪ್ಪಂದದ ಪತ್ರಕ್ಕೆ ಸಹಿ ಹಾಕೇ ಬಿಟ್ಟಿದ್ದ. ಆ ರಾಕ್ಷಸ ಈಗ ಆ ಕಾಡಿನಿಂದ ಹೊರಬಂದು ನಾಡಿಗೆ ಬರಲು ಬದುಕೋಕೆ ಸಿದ್ಧವಾಗಿದ್ದನು. ಆದರೂ ಅಭಯ್ ಸಿಂಹ ತನ್ನ ಆಫೀಸಿನ ಕುರ್ಚಿಯಲ್ಲಿ ಕೊನೆಗೂ ಜಿಪ್ಸೆಯಿಂದ ಕುಳಿತುಕೊಳ್ಳೋ ಪರಿಸ್ಥಿತಿ ಬಂತು. ಅವನ ಮುಂದಿದ್ದ ಆ ವಿಲ್ನ ಷರತ್ತುಗಳು ಆ ರೀತಿ ಇದ್ವು. ಅವನ ಅಹಂಕಾರವನ್ನು ಚುಚ್ಚುತ್ತಾ ಇದ್ವು. ಮೇಜಿನ ಮೇಲೆ ಬಲವಾಗಿ ಗುದ್ದಿದವನೇ ಕುರ್ಚಿಯಿಂದ ಎದ್ದು ಕಿಟಕಿಯ ಬಳಿ ನಿಂತ. ಸತ್ಯದೇವ್ ಅಥವಾ ಆ ನೀಲಾಂಬರಿ ಯಾರೇ ಆದರೂ ಈ ಆಸ್ತಿಯನ್ನು ಒಂದು ಪೈಸೆಯನ್ನು ಮುಟ್ಟೋಕ್ಕೂ ನಾನು ಬಿಡೋದಿಲ್ಲ ಎಂದು ಹಲ್ಲು ಕಡಿಯುತ್ತಾ ತನ್ನೊಳಗೆ ತಾನು ಗರ್ಜಿಸ್ತಾ ಇದ್ದ. ಅವನ ವಿದೇಶಿ ವ್ಯವಹಾರಗಳಲ್ಲಿ ಅವನ ತಂದೆ ಪಾಲುದಾರನಾಗಿದ್ದೇ ಈಗ ಅವನಿಗೆ ಮುಳುವಾಗಿತ್ತು. ವಿಲ್ಗೆ ಸಹಿ ಹಾಕದಿದ್ದರೆ ಅವನ ಸ್ವಂತ ಗಳಿಕೆಯೂ ಅವನ ಕೈಯನ್ನು ಸೇರ್ತಾ ಇರಲಿಲ್ಲ. ಅನಿವಾರ್ಯವಾಗಿ ಅವನು ಮರಣಶಾಸನಕ್ಕೆ ಸಹಿ ಹಾಕಲೇಬೇಕಾಗಿತ್ತು. ಈ ಪರಮಾತ್ಮನಿಗೆ ನೀನು ಚೆಕ್ ಇಡ್ತೀಯ ಅಜ್ಜ? ಸರಿ, ಆಟ ಈಗ ಶುರುವಾಗಿದೆ ಎಂದು ಕುಹಕವಾಗಿ ನಗ್ತಾ ಆ ಒಪ್ಪಂದಕ್ಕೆ ಸಹಿ ಹಾಕೋದ್ರಿಂದ ಏನೂ ತಪ್ಪಿಲ್ಲ ಅಂತ ಅಭಯ್ಗೆ ಅನ್ನಿಸ್ತು.
ಇತ್ತ ಹಳ್ಳಿಯ ಸೊಗಡಿನ ಆ ಬೃಹತ್ ಮಾಲ್ನಲ್ಲಿ ಅಜ್ಜ ವಿಶ್ವನಾಥ್ ಮತ್ತು ಅಜ್ಜಿ ರಾಜಮ್ಮ ನಡುವೆ ದೊಡ್ಡ ಸಂಭಾಷಣೆಯೇ ನಡೀತಾ ಇದೆ. ರಾಜಮ್ಮ ತಮ್ಮ ಮೊಮ್ಮಗ ಅಭಯ್ 12 ವರ್ಷಗಳ ನಂತರ ಬರುತ್ತಿದ್ದಾನೆಂಬ ಸಂಭ್ರಮದಲ್ಲೇ ಇದ್ರು. ನೋಡಿ, 12 ವರ್ಷವಾಯಿತು ಅವನು ನಮ್ಮ ಮನೆಗೆ ಬಂದು. ಅವನಿಗೇನೂ ತಿಳಿಯದ ವಯಸ್ಸಿನಲ್ಲಿ ಓಡೋದವನು. ಈಗಲಾದರೂ ದೊಡ್ಡವನಾಗಿ ಬುದ್ಧಿ ಕಲಿತು ನಮ್ಮ ಜೊತೆ ಬರ್ತಾನಲ್ಲ ಎಂದು ರಾಜಮ್ಮ ಕಣ್ಣೀರನ್ನ ತುಂಬಿಕೊಂಡ್ರು. ವಿಶ್ವನಾಥ್ ಮುಗುಳ್ನಗುತ್ತಾ ಅಂದರು, ರಾಜಿ, ನಿನ್ನ ಮೊಮ್ಮಗ ಬರೋದು ಪ್ರೀತಿಗಲ್ಲ, ತನ್ನ ಅಜ್ಜಿಯನ್ನ ನೋಡಬೇಕು ಅಂತಾನೂ ಅಲ್ಲ. ಹಣದ ಲೆಕ್ಕಾಚಾರಕ್ಕೆ ಅವನು ಅಂದುಕೊಂಡಷ್ಟು ಸುಲಭದವನೂ ಅಲ್ಲ. ಅವನು ಇನ್ನೂ ಸಣ್ಣ ಹುಡುಗ ಅಷ್ಟೆ. ಅವನಿಗೆ ಒಳ್ಳೆಯದು ಕೆಟ್ಟದು ಹೇಳ್ಕೊಡೋಕೆ ನಾವಿದ್ದೀವಲ್ಲ ಎಂದು ಮತ್ತೆ ರಾಜಮ್ಮ ಹಠ ಹಿಡಿದರು. ಆ ಹುಡುಗ ಯಾರು ಅಂತ ನಿನಗಿನ್ನೂ ಗೊತ್ತಿಲ್ಲ ರಾಜಿ, ಅವನ ಮೈಂಡ್ ಸೆಟ್ ಬೇರೆ ವಿಶ್ವನಾಥ್ ವ್ಯಂಗ್ಯವಾಗಿ ನುಡಿದ್ರು. ಅದೇ ಕ್ಷಣಕ್ಕೆ ವಿಶ್ವನಾಥ್ ಅವರ ಫೋನ್ ರಿಂಗ್ ಆಯಿತು. ಸ್ಕ್ರೀನ್ ಮೇಲೆ ಅಭಯ್ ಸಿಂಹ ಎಂದು ಹೆಸರು ಕೂಡ ಮಿಂಚ್ತಾ ಇತ್ತು. ವಿಶ್ವನಾಥ್ ಸ್ಪೀಕರನ್ನು ಆನ್ ಮಾಡಿ ಫೋನನ್ನು ಕಿವಿಗಿಡಿದ್ರು. ಹಲೋ, ಕಟುವಾದ ಗಾಂಭೀರ್ಯದ ಧ್ವನಿ ಸಭಾಂಗಣದಲ್ಲಿ ಮೊಳಗಿತ್ತು. ರಾಜಮ್ಮನ ಕಣ್ಣುಗಳು ಹನಿಯೊಡೆದವು. ಅಭಯ್, ಮಗನೇ ಎಂದು ಕೂಗಲು ಹೋದವರನ್ನ ವಿಶ್ವನಾಥ್ ಕೈ ಸನ್ನೆ ಮಾಡಿ ತಡೆದಿದ್ರು. ಹೇಳು ರಾಜ ಎಂದು ವಿಶ್ವನಾಥ್ ಉತ್ತರಿಸಿದ್ರು. ನನ್ನ ಹೆಸರು ಅಭಯ್ ಸಿಂಹ, ರಾಜ ಅಲ್ಲ. ಆ ಕಡೆಯಿಂದ ಉತ್ತರ ಕಟುವಾಗಿ ಬಂತು. ನಾನು ಆ ಒಪ್ಪಂದಕ್ಕೆ ಸಹಿ ಹಾಕಿದ್ದೇನೆ. ಮುಂದಿನ ಆ ಫೈಲ್ ಬಗ್ಗೆ ಮಾತಾಡಲು ಇನ್ನು ಅರ್ಧ ಗಂಟೆಯಲ್ಲಿ ನಿಮ್ಮ ಮುಂದೆ ಇರ್ತೇನೆ ಅಂತ ಹೇಳ್ದ. ತಕ್ಷಣ ಅವರ ಮಾತನ್ನು ಕೇಳಿಸಿಕೊಳ್ಳದೆ ಅಭಯ್ ಪಟ್ ಅಂತ ಫೋನನ್ನು ಕಟ್ ಮಾಡಿ ಬಿಸಾಕ್ತ. ರಾಜಮ್ಮ ಸಂಭ್ರಮದಿಂದ ಎದ್ದು ನಿಂತ್ಕೊಂಡ್ರು, ತನ್ನ ಮೊಮ್ಮಗ ಇಲ್ಲಿಗೆ ಬರ್ತಾ ಇದ್ದಾನಲ್ಲ ಅಂತ. ಅವನಿಗೆ ಇಷ್ಟವಾದ ಅಡುಗೆ ಮಾಡ್ತೀನಿ, ಹಬ್ಬದ ಊಟ ಸಿದ್ಧಪಡಿಸ್ತೀನಿ ಎಂದು ಅಡುಗೆ ಮನೆಯತ್ತ ಓಡಲು ಸಿದ್ಧರಾದರು. ರಾಜಿ, ನಿಲ್ಲು ವಿಶ್ವನಾಥ್ ಕಠಿಣ ಸ್ವರದಲ್ಲಿ ಕೂಗಿದ್ರು. ರಾಜಮ್ಮ ದಂಗಾಗಿ ನಿಂತರು. ವಿಶ್ವನಾಥ್ ಅವಳ ಹತ್ತಿರ ಬಂದು ಗಂಭೀರವಾಗಿ ಹೇಳಿದರು. ಇಲ್ಲಿ ಬರ್ತಾ ಇರೋದು ನಿನ್ನ ಮೊಮ್ಮಗ ಅಲ್ಲ. ಅವನಿಗೆ ಈ ಬಂಧ, ವಾತ್ಸಲ್ಯ, ಪ್ರೀತಿ, ಮಮತೆ ಯಾವುದೂ ಗೊತ್ತಿಲ್ಲ. ಅವನಿಗೆ ಗೊತ್ತಿರೋದು ಕೇವಲ ಹಣ ಮಾತ್ರ. ಅದೇನು ಹಂಗೆ ಹೇಳ್ತೀರಾ? ರಾಜಮ್ಮ ಆಘಾತದಿಂದ ಕೇಳಿದರು. ಅವನು ನೀನು ಮಾಡೋ ಊಟವನ್ನು ಮುಟ್ಟಲ್ಲ, ನಿನ್ನ ಪ್ರೀತಿಯ ಮಾತಿಗೆ ಮರುಳು ಆಗಲ್ಲ. ಅವನ ಕಣ್ಣಲ್ಲಿರೋದು ಕೇವಲ ಆಸ್ತಿಯ ಮೇಲಿನ ಹಸಿವು ಮಾತ್ರ. ಅವನನ್ನು ನಿನ್ನ ಮೊಮ್ಮಗ ಅಂತ ಅಂದುಕೊಳ್ಳೋಕೆ ಹೋಗಲೇಬೇಡ.
ಮತ್ತೆ ಯಾರವನು? ರಾಜಮ್ಮ ನಡುಗುವ ಧ್ವನಿಯಲ್ಲೇ ಕೇಳಿದ್ರು. ವಿಶ್ವನಾಥ್ ಕಿಟಕಿಯ ಹೊರಗೆ ನೋಡುತ್ತಾ ಕಟುವಾಗಿ ಹೇಳಿದ್ರು. ಬರ್ತಿರೋದು ನಿನ್ನ ಮೊಮ್ಮಗ ಅಲ್ಲ, ಅವನು ಕೇವಲ ಒಬ್ಬ ರಾಕ್ಷಸ ಅಂತ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಕತೆ ಮುಂದುವರಿಯುತ್ತೆ. ಪ್ರತಿದಿನ ಬೆಳಗ್ಗೆ 7 ಗಂಟೆಗೆ ಕತೆಗಳು ಅಪ್ಲೋಡ್ ಆಗುತ್ತೆ ಮತ್ತು ಸಂಜೆ 6 ಗಂಟೆಗೆ. ಮೆಂಬರ್ಸ್ ಆದವ್ರಿಗೆ ಕತೆ 24 ಗಂಟೆ ಮುಂಚಿತವಾಗಿ ಸಿಗುತ್ತೆ.